ನಿಮ್ಮ ಚಿಂಚೋಳಿ ಎಂ ಪಿ ಅವರು ಇಲ್ಲಿ ಸರ್ಕಾರ ನಡೀತಾ ಇಲ್ಲ, ತಾಲಿಬಾನ್ ಸರ್ಕಾರ ನಡೀತಾ ಇದೆ ಅಂತ ನಮ್ಮ ಜಿಲ್ಲೆನಲ್ಲಿ, ನಮ್ಮ ರಾಜ್ಯದಲ್ಲಿ. ನಿಮ್ಮ ಡಬಲ್ ಇಂಜಿನ್ ಸರ್ಕಾರ ಸಂದರ್ಭದಲ್ಲಿ ಲಾ ಅಂಡ್ ಆರ್ಡರ್ ಪರಿಸ್ಥಿತಿ ಹೇಗಿತ್ತು ಅಂತ ಮರ್ತೋಗ್ಬಿಟ್ಟಿದ್ದೀರಾ? ನಿಮ್ಮ ಕಾಲದಲ್ಲಿ ಎಲ್ಲ ಹುದ್ದೆಗಳನ್ನು ಮಾರಾಟಕ್ಕಿಟ್ಟಿದ್ರಿ. ಡಿ ಸಿ ಪೋಸ್ಟ್ ಇಂದ ಹಿಡ್ಕೊಂಡು ಒಬ್ಬ ಪಿಯೋನ್ ಪೋಸ್ಟ್ ತನಕ ಮಾರಾಟಕ್ಕಿಟ್ಟಿದ್ರಿ. I P S officers ಬಾರ್ಗಳಿಗೆ ಹೋಗಿದ್ದಾರೆ. ಒಂಬತ್ತು ಗಂಟೆ, ರಾತ್ರಿ ಒಂಬತ್ತು ಗಂಟೆಗೆ ಹೋಗಿ ವೈನ್ ಶಾಪ್ ಅನ್ನ ಜಬರ್ದಸ್ತಿ ಮುಚ್ಚಿಸಿ ಬಾಟಲ್ ತಗೊಂಡು ಹೋಗಿರೋ ವಿಡಿಯೋಗಳಿವೆ. ನಿಮ್ಮ I P S officers, rowdy sheeters ಮನೆಗೆ ಹೋಗಿ ಊಟ ಮಾಡ್ಕೊಂಡಿರೋ ಫೋಟೋಗಳಿವೆ. ತೋರ್ಸ್ಲಾ ನಿಮ್ಗೆ? ನೀವು ಜೊತೆಗಿದ್ದೀರಾ, ಮರ್ತೋಗ್ಬಿಟ್ಟಿದ್ದೀರಾ? ಮೊನ್ನೆ ಕಮಿಷನರ್ ಅವರೇ ತಮ್ಗೆಲ್ಲ ಮಾಹಿತಿ ಒಂದು ಕೊಟ್ಟಿದ್ದಾರೆ. ಅವರ ಸರ್ಕಾರದಲ್ಲಿರುವಂತ ಅಂಕಿಅಂಶಗಳು ಮತ್ತೆ ನಮ್ಮ ಕಳೆದ ಹತ್ತು ತಿಂಗಳಲ್ಲಿ, ಒಂದು ವರ್ಷದಲ್ಲಿ ಇರುವಂತ ದತ್ತಾಂಶಗಳನ್ನ ತಮ್ಗಾಗ್ಲೇ ಕೊಟ್ಟಿದ್ದಾರೆ. ಈ ಅವಧಿನಲ್ಲಿ January first twenty twenty three to fifteenth May twenty twenty three ಅವರ ಅವಧಿನಲ್ಲಿ ನಡೆದಂತ ಘಟನೆಗಳು ಸಾವಿರದ ಹದಿಮೂರು. ನಮ್ಮ ಅವಧಿನಲ್ಲಿ January first twenty twenty four to fifteenth May twenty twenty four ನಮ್ಮ ನಮ್ಮದ್ರಲ್ಲಿ ನಡೆದಿರೋದು ಸುಮಾರು ಒಂಬೈನೂರು, ಆಲ್ಮೋಸ್ಟ್ ತರ್ಟೀನ್ ಪರ್ಸೆಂಟ್ ಡಿಕ್ರೀಸ್ ಆಗಿದೆ ಅಂತ. ಕಳೆದ ನಾಲ್ಕು ವರ್ಷದ್ದು ಮತ್ತು ನಮ್ಮ ವರ್ಷ, ನಮ್ಮ ಒಂದು ವರ್ಷದ ತಗೊಂಡ್ರು ನಮ್ದು ಕಮ್ಮಿ ಇದೆ. ನಿಮ್ದು ಒಂದು ವರ್ಷದ ತಗೊಂಡು ನಮ್ಮ ಒಂದು ವರ್ಷದ ತಗೊಂಡ್ರು ಕಮ್ಮಿ ಇದೆ. ನಮ್ಮ ಆರು ತಿಂಗಳು ನಿಮ್ಮ ಆರು ತಿಂಗಳು ಹೋಲಿಕೆ ಮಾಡಿದ್ರು ಕಮ್ಮಿ ಇದೆ.